ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತು ತುಂಬ ಇಂಟ್ರೆಸ್ಟಿಂಗ್ ಆದಂತಹ ವಿಡಿಯೋ. ನಾನು ಅಕ್ಷರಗಳನ್ನು ಕೊಡ್ತೀನಿ, ನೀವು ಸರಿಯಾಗಿ ಹೊಂದಾಣಿಕೆ ಮಾಡಿ ಅರ್ಥಪೂರ್ಣವಾದ ಶಬ್ದವನ್ನು ಮಾಡಿ. ಇದು ತಲೆಗೂ ಕೂಡ ಕೆಲಸ ಕೊಟ್ಟಂಗಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ. ಮೊದಲನೇದು ಅಕ್ಷರ ಸರಿಯಾಗಿ ಹೊಂದಿಸಿ. ಸು ಪು ಟಿ ತಾ ನ ಇದನ್ನು ಸರಿಯಾಗಿ ಹೊಂದಿಸಿ ಬರೆದಾಗ ಒಂದು ಅರ್ಥಪೂರ್ಣವಾದಂತಹ ಅಕ್ಷರ ಬರಬೇಕು. ಗೆಸ್ ಮಾಡಿ ಉತ್ತರನ ಏನಂತ. ಸರಿಯಾದ ಉತ್ತರ ಬಂದ್ಬಿಟ್ಟು ಟಿಪ್ಪು ಸುಲ್ತಾನ್. ಎಲ್ಲ ಅಕ್ಷರಗಳನ್ನು ಸೇರಿಸಿ ಬರೆದಾಗ ಟಿಪ್ಪು ಸುಲ್ತಾನ್. ಇನ್ನು ಸೆಕೆಂಡ್ ಅಕ್ಷರವನ್ನು ಕ ದ ಕ ಕ ನ ಸ ಇದನ್ನು ಹೊಂದಿಸಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿರಿ. ಉತ್ತರ ಬಂದ್ಬಿಟ್ಟು ಕನಕದಾಸ. ಕನಕದಾಸ ಯಾರು ಅಂತ ಗೊತ್ತಿದೆ ಅಲ್ವಾ? ಸೊ ಓಕೆ, ನೆಕ್ಸ್ಟ್ ಪ ಮ ತ ರ ಬ ಇವುಗಳನ್ನು ಸರಿಯಾಗಿ ಹೊಂದಿಸಿ ಬರೆದಾಗ ಯಾವ ಅರ್ಥಪೂರ್ಣ ಶಬ್ದ ಆಗುತ್ತೆ? ಗೆಸ್ ಮಾಡಿ. ಉತ್ತರ ಬಂದ್ಬಿಟ್ಟು ಪರಮ ಭಕ್ತ. ನೆಕ್ಸ್ಟ್ ಬಂದ್ಬಿಟ್ಟು ಕು ರ ಮ ಜ ರ ಈ ಎಲ್ಲ ಅಕ್ಷರಗಳನ್ನು ಹೊಂದಿಸಿ ಬರೆದಾಗ ಬರುವಂತಹ ಉತ್ತರ ಯಾವುದು? ಸರಿಯಾದ ಉತ್ತರ ಬಂದ್ಬಿಟ್ಟು ರಾಜಕುಮಾರ. ರಾಜಕುಮಾರ ಆಗುತ್ತೆ. ನೆಕ್ಸ್ಟ್ the ನಿ ಕ ರ ರೆ ಈ ಎಲ್ಲ ಅಕ್ಷರಗಳನ್ನು ಸರಿಯಾಗಿ ಹೊಂದಿಸಿ ಬರೆದಾಗ ನಮಗೆ ಅರ್ಥಪೂರ್ಣವಾದಂತಹ ಒಂದು ಅಕ್ಷರ ಅಥವಾ ಶಬ್ದ ಬರುತ್ತೆ. ಸ್ಟಾರ್ಟ್ ಮಾಡಿ. ಉತ್ತರ ಬಂದ್ಬಿಟ್ಟು ಕಣ್ಣೀರ ಧಾರೆ. ತುಂಬ ಚೆನ್ನಾಗಿದೆ ಅಲ್ವಾ ಗೇಮು. ನೆಕ್ಸ್ಟ್ ಬಂದ್ಬಿಟ್ಟು ಶ ಆ ಗೆ ಕ ಗಮ್ ಈ ಐದು ಅಕ್ಷರಗಳನ್ನು ಜೋಡಿಸಿ ಬರೆದಾಗ ಒಂದು ಸುಂದರವಾದಂತಹ ಶಬ್ದ ಉತ್ಪತ್ತಿಯಾಗುತ್ತೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಕಾಶಗಂಗೆ. ಇದು ಫಿಲ್ಮು ಕೂಡ ಇದೆ ಅಲ್ವಾ. ನೆಕ್ಸ್ಟ್ ಬಂದ್ಬಿಟ್ಟು ಕಿ ನೆ ಟ ಕಿ ಮ ಇದೆಲ್ಲರಿಗೂ ಚಿರಪರಿಚಿತವಾದಂತಹ ಶಬ್ದ. ನೋಡ್ರಿ, ಪಟ ಪಟ ಹೊಂದಿಸಿ ಏನಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಉತ್ತರ ಬಂದ್ಬಿಟ್ಟು ಮನೆ ಕಿಟಕಿ. ಮನೆಗೆಲ್ಲ ಕಿಟಕಿ ಇದ್ದೇ ಇರುತ್ತೆ ಅಲ್ವಾ. ಸೊ ನೆಕ್ಸ್ಟ್ ಯ ಪ್ರ ರ ಕ ತ ಈ ಎಲ್ಲ ಅಕ್ಷರಗಳನ್ನು ಹೊಂದಿಸಿ ಬರೆದಾಗ ಸರಿಯಾದ ಉತ್ತರ ಯಥಾ ಪ್ರಕಾರ ಅಂತ ಅರ್ಥ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ತ್ಮ ಮ ಹ ದಿ ಗಮ್ ಹೊಂದಿಸಿ ಬರೆದಾಗ ನಿಮಗಂತೂ ಗೊತ್ತಾಗೇ ಬಿಟ್ಟಿರುತ್ತ, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿ. ನೆಕ್ಸ್ಟ್ ಬಂದ್ಬಿಟ್ಟು ಕ ವಿ ನಮ್ the way ಈ ಅಕ್ಷರಗಳನ್ನು ಹೊಂದಿಸಿ ಬರೆದಾಗ ನಮ್ಮ ದೇಶದ ಮಹಾತ್ಮನಾದಂತಹ ಉತ್ತರ ಸ್ವಾಮಿ ವಿವೇಕಾನಂದ. ಸ್ವಾಮಿ ಇಲ್ಲ, ವಿವೇಕಾನಂದ. ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನು ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದೇ ಥರ ವಿಡಿಯೋಗಳು ಬೇಕು ಅಂದರೂ ಕೂಡ ಕಮೆಂಟಲ್ಲಿ ಹಾಕಿ ನನಗೆ ಯಾವ ಥರ ವಿಡಿಯೋ ಬೇಕಂತ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ನಾನು ಹಾಕಿದ ತಕ್ಷಣ ವಿಡಿಯೋ ನಿಮಗೆ ಬರುತ್ತೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.